ಇದೆಲ್ಲ politicalgimik. ಸತ್ತವರನ್ನ ಬದುಕಿಸ್ತಾರೆ, ಬದುಕಿರೋರನ್ನ ಪತ್ರದಲ್ಲಿ ಸಾಯಿಸ್ತಾರೆ. ಇದು ಓಟಿಗಾಗಿ ಮಾಡ್ತಾ ಇರುವಂತಹ ಕೆಲಸ ಅಂತ shobha ಕರಂದ್ಲಾಜೆ ವಿರುದ್ಧ ಸಚಿವ ಯು.ಟಿ ಖಾದರ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. vidhanasoudha ದಲ್ಲಿ ಮಾತನಾಡಿದಂತಹ ಸಚಿವರು vinayakabaliga, harishpoojari, praveenpoojari ಯನ್ನ ಹತ್ಯೆಯಾದವರ ಪಟ್ಟಿಯಲ್ಲಿ ಸೇರಿಸಿಲ್ಲ, ಯಾಕೆ ಅವರು ದಕ್ಷಿಣ ಕನ್ನಡದವರು ಅಲ್ವಾ ಅಂತ ಪ್ರಶ್ನಿಸಿದ್ದಾರೆ.
ನೋಡಿ, ಇದರಿಂದಾಗಲೇ ಇವತ್ತು ಬಹಳ ಸ್ಪಷ್ಟವಾಗ್ತದೆ. ಇವತ್ತು ಯಾರು ಈ ಪತ್ರವನ್ನು ಬರೆದಿದ್ದಾರೆ, shobha ಕರಂದ್ಲಾಜೆ ಅವರು, ಅವರೊಂದು MP, ಪ್ರತಿಯೊಬ್ಬನ ಜವಾಬ್ದಾರಿ ಇದೆ. ಆದರೂ ಕೂಡ ಇವರ ರಾಜ್ಯಕ್ಕೆ ಅಸ್ತಿತ್ವಕ್ಕೆ ಮತ್ತು ಇವರ ಪ್ರಚಾರಕ್ಕಾಗಿ ಮತ್ತು ಜನಸಾಮಾನ್ಯ ದಿಕ್ಕು ತಪ್ಪಿಸಲಿಕ್ಕೆ ಇವರ ಸತ್ತವರನ್ನು ಬದುಕಿಸ್ತಾರೆ, ಬದುಕಿಸೋನು ಸಾಯುವಂತ ಪರಿಸ್ಥಿತಿಯವರು ಇವತ್ತು ಮಾಡ್ತಾರೆ. ಇದು ಅವರ ಸಂಸದನ್ನು ಘನತೆಗೆ ಒಂದು ಇಂತಹ ಒಂದು ಸೂಕ್ಷ್ಮವಾದ ವಿಚಾರವನ್ನು ಇವತ್ತು ದಿಕ್ಕು ತಪ್ಪಿಸುವಂಥದ್ದು. ಯಾಕೆ ನಾನು ಸತ್ತವರನ್ನು ಬದುಕಿಸುತ್ತಾರೆ ಮತ್ತು ಬದುಕುವವರನ್ನು ಸತ್ತಿದ್ದಾರೆ ಅಂತ ಹೇಳೋದು ಕೇಳಿದ್ರೆ, ಅಶೋಕ್ ಪೂಜಾರಿ ಪಾಪ ಅವನು ಇದ್ದ, ನಾನು ಇದ್ದ ಅಂತ ಹೇಳಿದ್ರೆ ಅವನು ವರದಿ ಕೊಟ್ಟಿದ್ದಾರೆ. ಅಲ್ಲಿ vinayakabaliga, harishpoojari, praveenpoojari ಅವರನ್ನು ಕೂಡ ಆ ಸೋದರನು ಕೂಡ ಕೊಲೆ ಆಗಿದೆ. ಅವರ ಬಗ್ಗೆ ಯಾವುದೇ ವಿಚಾರ ಪ್ರಸ್ತಾವನೆ ಮಾಡಲಿಲ್ಲ. ಸೊ ಇವತ್ತು ಅರ್ಥ ಮಾಡಿಕೊಳ್ಬೇಕು. ಹಾಗಾದ್ರೆ ಅವರು ಮನುಷ್ಯರಲ್ವಾ? ಅವರು ದಕ್ಷಿಣ ಕನ್ನಡ ಜಿಲ್ಲೆಯವರಲ್ವಾ? ಹಾಗಾದ್ರೆ ಅವರು ಅವರದೇ ಕಾರ್ಯಕರ್ತರವರನ್ನು ಆಗಿದೆ ಅಂತ ಹೇಳಿ ಮರ್ಡರ್ ಆಗಿ ಹಲ್ಲೆ ಒಂದು ಆ ಘಟನೆ ಮಾಡಿದಂತ ಹೇಳಿಕೊಂಡು ಅದನ್ನು ಯಾಕೆ ಮುಚ್ಚು ಮಾಡಿದ್ದಾರೆ? ಇದರಿಂದಾಗಿ ಬಹಳ ಸ್ಪಷ್ಟವಾಗಿ ಇವರ ವ್ಯಕ್ತಿತ್ವ ಇವತ್ತು ಪ್ರತಿಬಿಂಬ ಇಡೀ ನಮ್ಮ ರಾಷ್ಟ್ರ, ಇವತ್ತು ಬರೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕಿತ್ತು, ಈಗ ರಾಷ್ಟ್ರ ಮಟ್ಟದಲ್ಲಿ ಇವರ ಒಂದು ಚಿತ್ರ ಇವತ್ತು ಬಯಲಿಗೆ ಬಂದಿದೆ. ಜನ ಜನ ಗಮನಿಸ ಪ್ರತಿಯೊಂದು ಎಲ್ಲ politicalgimik ಆಗಿ ಮಾಡುವಂತ ಒಂದು ವಿಚಾರ ಬಹಳ ಸ್ಪಷ್ಟವಾಗಿ ನಾವು ಹಿಂದೆ ಹೇಳಿದ್ದೇವೆ. ಇದೀಗ ಬಹಳ ಸ್ಪಷ್ಟದ ಮುಖಾಂತರ ಇವತ್ತು ಬಂದಿದೆ. ಇಲೆಕ್ಷನ್ ಒಂದು ಬಿಟ್ಟು ಪ್ರತಿಯೊಂದರಿಗೆ ವೋಟ್ ಪಡಲಿಕ್ಕೆ ಪ್ರಯತ್ನ ಬಿಟ್ಟು ಬೇರೆ ಯಾವುದೇ ಎಜೆಂಡಾ ಇವತ್ತಿಲ್ಲ. ಒಂದು, ಅವರ ಅಸ್ತಿತ್ವವನ್ನು ಅವರಲ್ಲಿ ಉಳಿಸಿಕೊಳ್ಕಂತ ಪ್ರಯತ್ನ ಆಗಿರಬೇಕು. ಎರಡನೇದು, ಈ ಜನಸಾಮಾನ್ಯ ಗೊಂದಲಗೊಳಪಟ್ಟು ಈ ಒಂದು ಸಮಯದಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಇರಲಿ, ಮುಖ್ಯಮಂತ್ರಿಗಳ ಬಗ್ಗೆ ಇರಲಿ, ಇವತ್ತು ಯಾವುದೇ ಒಂದು ಆರೋಪ ಮಾಡಲಿ ಇವತ್ತು ಇವಾಗ ಅವಕಾಶ ಇಲ್ಲ. ಎಲ್ಲ ಕೂಡ ಜನಪರವಾದ ಕಾರ್ಯಕ್ರಮ. ಮೊನ್ನೆ ತನಕ ಸಾಲ ಮನ್ನಾ ಮಾಡಿ ಸಾಲ ಮನ್ನಾ ಮಾಡಿ ಅಂತ ಬೊಬ್ಬೆ ಆಗ್ತದೆ. ಸಾಲ ಮನ್ನಾ ಮಾಡಿ ಆಯ್ತು, ಈಗ ಬೇರೆ ಏನು ವಿಚಾರ ಇಲ್ಲಲ್ಲ. ಅದಕ್ಕಾಗಿ ಇಂಥ ವಿಚಾರ ತಗೊಂಡು ಹೋಗಿ ಇವತ್ತು ಜನರನ್ನು ದಿಕ್ಕು ತಪ್ಪಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅಲ್ಲಿ ಕನ್ನಡ ಜನತೆ ಬುದ್ಧಿವಂತರಿಂದ ಸಂದರ್ಭದಲ್ಲಿ ತೋರಿಸ್ತಾರೆ.
ಇನ್ನು ಈ ರೀತಿಯಂತಹ ವಿಚಾರ ಪ್ರಸ್ತಾಪ ಆಗಿರೋದಕ್ಕೆ ಕಾರಣ ಅಂತಂದ್ರೆ ಸಂಸದೆ shobha ಕರಂದ್ಲಾಜೆ ಅವರು ಕೇಂದ್ರ ಗೃಹ ಸಚಿವರಿಗೆ Karnataka ದಲ್ಲಿ ಕೊಲೆಯಾದಂತಹ ಸಂಘ ಪರಿವಾರದ ಕಾರ್ಯಕರ್ತರ ಪಟ್ಟಿಯನ್ನ ನೀಡಿದ್ದಾರೆ. ಪಟ್ಟಿಯಲ್ಲಿ 23 ಜನರ ಹೆಸರಿದೆ. ಕೋಮು ಉದ್ದೇಶದಿಂದ ಅಥವಾ ಏನು ಕೋಮು ಸೌಹಾರ್ದವನ್ನು ಕದಡುವಂತಹ ಸಂದರ್ಭದಲ್ಲಿ ಅಥವಾ ಕೋಮು ಸಂಘರ್ಷದ ಸಂದರ್ಭದಲ್ಲಿ ಇವರನ್ನೆಲ್ಲ ಕೊಲೆ ಮಾಡಲಾಗಿದೆ ಅಂತೇಳಿ shobha ಕರಂದ್ಲಾಜೆ ಅವರು ಆರೋಪಿಸಿದ್ದಾರೆ. ಆದರೆ ಸಂಸದೆ shobha ಸಲ್ಲಿಸಿರುವಂತಹ ಪಟ್ಟಿಯಲ್ಲಿ ಜೀವಂತ ಇರುವಂತಹ ವ್ಯಕ್ತಿಯನ್ನು ಕೂಡ ಸೇರಿಸಿರೋದು ಇದೀಗ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಚಿಕ್ಕಮಗಳೂರು ಉಡುಪಿ ಸಂಸದೆಯೂ ಕೂಡ ಆಗಿರುವಂತಹ shobha ಕರಂದ್ಲಾಜೆ ಜೀವಂತ ಇರುವಂತಹ ವ್ಯಕ್ತಿ ಕೊಲೆಯಾಗಿದ್ದಾನೆ ಅಂತ ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ. 20/9/2015ರಂದು ಮೂಡುಬಿದಿರೆಯಲ್ಲಿ ಅಶೋಕ್ ಪೂಜಾರಿ ಅನ್ನೋರ ಮೇಲೆ ದಾಳಿ ನಡೆದಿತ್ತು. ದಾಳಿಯಿಂದ ಗಾಯಗೊಂಡಿದ್ದಂತಹ ಅಶೋಕ್ ಪೂಜಾರಿ ನಂತರ ಚೇತರಿಸಿಕೊಂಡು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಸದ್ಯ ಮನೆಯಲ್ಲಿದ್ದಾರೆ. ಮಾರಕಾಸ್ತ್ರಗಳಿಂದ ದಾಳಿಗೆ ಒಳಗಾದಂತಹ ಪರಿಣಾಮ ಅಶೋಕ್ ಪೂಜಾರಿ ಇಂದಿಗೂ ಕೂಡ ಕೆಲಸಕ್ಕೆ ಹೋಗೋಕೆ ಸಾಧ್ಯವಾಗ್ತಾ ಇಲ್ಲ. ಆದರೆ ಸಂಸದೆ ಶೋಭಾ ಕರಂದ್ಲಾಜೆ ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್ಗೆ ನೀಡಿರುವಂತಹ ಕೊಲೆಗೀಡಾದವರ ಪಟ್ಟಿಯ ಮೊದಲ ಹೆಸರೇ ಅಶೋಕ್ ಪೂಜಾರಿ. ಬದುಕಿರುವಂತಹ ವ್ಯಕ್ತಿಯನ್ನ ಸಂಸದೆ ಶೋಭಾ ಕರಂದ್ಲಾಜೆ ಕೊಲೆಯಾದವರ ಪಟ್ಟಿಯಲ್ಲಿ ಸೇರಿಸಿರುವುದು ಇದೀಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಇದು ದಕ್ಷಿಣ ಕನ್ನಡ ಸೇರಿದಂತೆ Karnataka ರಾಜ್ಯದಲ್ಲಿ RSS ಹಾಗೆ ಬಿಜೆಪಿಯ ಕಾರ್ಯಕರ್ತರು ಹಲವಾರು ಸಂದರ್ಭದಲ್ಲಿ ಕೊಲೆಗೀಡಾಗಿದ್ದಾರೆ ಅನ್ನುವಂಥದ್ದನ್ನು ಉಲ್ಲೇಖಿಸಿ ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್ ಅವರಿಗೆ ಬರೆದಂತಹ ಪತ್ರ ಇದು ನಾವು ಗಮನಿಸ್ತಾ ಇರೋದು. ಈ ಪತ್ರದಲ್ಲಿ ಹೆಚ್ಚು ಕಡಿಮೆ 23 ಜನರ ಹೆಸರನ್ನ ಅವರು ಉಲ್ಲೇಖ ಮಾಡಿದ್ದಾರೆ. 23 ಜನರ ಹೆಸರಲ್ಲಿ ಮೊದಲ ಹೆಸರು ಅಶೋಕ್ ಪೂಜಾರಿ ಅಂತ ಹೇಳಿ. ಆದ್ರೆ ಅಶೋಕ್ ಪೂಜಾರಿ ಅವರು ಈ ಹಿಂದೆ ನಡೆದಂತಹ ಒಂದು ಗಲಾಟೆಯ ಸಂದರ್ಭದಲ್ಲಿ ಅವರಿಗೆ ಮಾರಕಾಸ್ತ್ರಗಳಿಂದ ಕೆಲ ದುಷ್ಕರ್ಮಿಗಳು ಹಲ್ಲೆ ಮಾಡಿದ್ದು ಹೌದು, ಆದ್ರೆ ಅವರೇನು ಸಾವನ್ನಪ್ಪಿರ್ಲಿಲ್ಲ, ನಂತರ ಚೇತರಿಸಿಕೊಳ್ಳುವಂತಹ ಹಂತದಲ್ಲಿದ್ದಾರೆ. ಆದ್ರೆ ಅವರನ್ನ ಸಾವನ್ನಪ್ಪಿದ್ದಾರೆ ಅನ್ನುವಂತ ಒಂದು ಲಿಸ್ಟ್ ನಲ್ಲಿ ಸೇರಿಸಿದ್ದಾರೆ. ಆನಂತರದಲ್ಲಿ ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಶೋಭಾ ಕರಂದ್ಲಾಜೆ ಕಣ್ತಪ್ಪಿನಿಂದ ಆಯ್ತು, ಅದರಲ್ಲಿ ಎರಡು ಪಟ್ಟಿ ಮಾಡಿದ್ದು, ಒಂದು ಹಲ್ಲೆಗೀಡಾದವರು, ಇನ್ನೊಂದು ಹತ್ಯೆಗೀಡಾದವರು. ಸೊ ಆ ಹತ್ಯೆಗೀಡಾದವರ ಹೆಸರು ಅಲ್ಲೇನು ಅಶೋಕ್ ಪೂಜಾರಿ ಅವರದ್ದಿದೆ, ಅದು ಹಲ್ಲೆಗೀಡಾದವರ ಹೆಸರಲ್ಲಿ ಇರಬೇಕಿತ್ತು, ಪಟ್ಟಿಯಲ್ಲಿರಬೇಕಿತ್ತು. ಹೀಗಾಗಿ ಇದೊಂದು ಸ್ವಲ್ಪ ಕಣ್ತಪ್ಪಿನಿಂದ ಆಗಿರೋದು ಅಂತೇಳಿ ಸಮಜಾಯಿಷಿ ಕೊಟ್ಟರು ಕೂಡ ಇಂಥ ಮಹತ್ವದ ವರದಿಯನ್ನ ಅಥವಾ ಒಂದು ರಿಪೋರ್ಟ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ತಪ್ಪು ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ ಸಹಜವಾಗಿ. ಇನ್ನು ಇದೇ ಎಡವಟ್ಟಿನ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಸಿಎಂ ಸಿದ್ದರಾಮಯ್ಯ ಸಂಸದೆ ಶೋಭಾ ಅವರ ವಿಚಾರವನ್ನ ನೋಡೋದನ್ನೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ಶೋಭಾ ಕರಂದ್ಲಾಜೆ ಅವರು ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ ರಾಜನಾಥ್ ಸಿಂಗ್ ಅವರಿಗೆ. ಅದರಲ್ಲಿ ಸತ್ತವರ ಲೀಸ್ಟ್ ಅಲ್ಲಿ ಬದುಕಿದ್ದವರ ಹೆಸರನ್ನು ಹಾಕಿ ಕಳಿಸಿದ್ದಾರೆ.
ಈಗ ಕ್ಷಮೆ ಕೇಳಿದ್ದಾರೆ, ನಾನು ತಪ್ಪಾಗಿದೆ ಅಂತ ಹೇಳಿ.
ಸರ್, ಸ್ವಲ್ಪ ಮುಂದೆ
ನಾನು ಈಗ ಅವನ್ನೆಲ್ಲ ಅವೆಲ್ಲ ನೋಡೋದ್ ಬಿಡ್ಬಿಟ್ಟಿದ್ದೀನಿ ನಾನು.
ಮಂಗಳೂರು ಗಲಾಟೆ.
ಏನ್ ಸಮಸ್ಯೆ ಹೇಳಿ ನನಗೆ.
ಮಂಗಳೂರು ಗಲಾಟೆ.